ಅದೇ ರೀತಿ ಇದನ್ನೂ ಒಂದು ಪ್ಲಾಟಿಗೆ ಅವರು 4 ಫುಟಿಂದ ಸಾಲ್ನಾಗ ಇದು ನಾಲ್ಕನೇ ಎಷ್ಟನೇ ಕುಳೆ ರೀ ಸರ್ ಇದು?
ಇದು ನಾಲ್ಕನೇ ಕುಳೆ ರೀ ಇದು.
ಮೊದಲು 1, 2, 3 ಕಟಾವು ಮಾಡಿರಿ 4 ಫುಟಿನ ಸಾಲ.
ಹಾ, ಮೂರ್ ಕಟಾವ್ ಆಗೇತ್ರಿ.
ಹಾಂ ರೀ.
ಇದು ತೆಗಿನು ಅಂತಂದ್ರಿ ಇದನ್ರಿ.
ತೆಗೀನು ಅಂತಂದರು.
ಕಬ್ ತೆಗೆದ್ ಬಿಡುನು, ಮೂರ್ ಕುಳೆ ಆಗೇತಿ, ಬ್ಯಾಡ ತೆಗೆದ್ ಬಿಡುನು ಅಂತಂದ್ರಿ.
ಹ್ಞೂ. ಹಾಂ ಹಾಂ ಹಾಂ. ಹಾಂ ಹಾಂ ರೀ.
ಇಲ್ಲ, ಇದೊಂದ್ ಕುಳೆ ಮಲ್ಟಿಪ್ಲೇಯರ್, ಸಾಯಿಲ್ ಮಲ್ಟಿಪ್ಲೇಯರ್ ಒಂದ್ ಯೂಸ್ ಮಾಡಿ ನೋಡು.
ಭರವಸೆ ಮೇಲೆ ನೋಡೋಣ ಅಂತೇಳಿ.
ಯಾಕಂದ್ ನಿಮ್ದು ಸಾಕಷ್ಟು ವಿಡಿಯೋ ನೋಡಿದಿವ್ರಿ ನಾವ್ರಿ.
ಹಾಂ, ಯೂಟ್ಯೂಬ್ದಾಗ ನೋಡಿದ್ರಿ.
ಯಾಕಂದ್ ನಾವು ನೋಡಿರ್ಲಿಲ್ರಿ, ಬೆಳೆದಿಲ್ಲ, ನಮಗೂ ಗೊತ್ತಿರ್ಲಿಲ್ರಿ.
ಹಾಂ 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 ರೀ.
ನಿಮ್ದು ವಿಡಿಯೋ ನೋಡಿದೇವ್ರಿ. ಇಡುವೆ ನೋಡೋಣ, ಯಾಕಂದ್ರ ನಿಮ್ದು ಪ್ರಾಕ್ಟಿಕಲ್ ಆಗಿ ವಿಡಿಯೋ ಐತ್ರಿ.
ಹಾಂ ಹಾಂ ರೀ.
ಎಲ್ಲಾರು ಏನು ಹೇಳ್ತಿದ್ರು, ನಮ್ದು ಗೊಬ್ಬರ ಐತಿ, ಹಾಕ್ರಪ್ಪ ಮಾಡ್ರಪ್ಪ, ಅದ್ರಾಗ ಏನ್ ಇರ್ತೈತಿ, ಯಾವ ತರ ಆಗ್ತತಿ, ಹಿಂಗ್ ಹೊಲಕ್ ಹೋಗಿ ಬೆಳ್ದವ್ರದ್ದು ಯಾರ್ದು ತೋರಿಸ್ತಿರ್ಲಿಲ್ರಿ.
ಹೌದು ಹೌದು ಹೌದು. ಹ್ಞೂ ಹ್ಞೂ. ಹೌದು ರೀ. ಹೌದು ಹೌದು ರೀ.
ಖರೆ ನಿಮ್ದು ಸಾಯಿಲ್ ಮಲ್ಟಿಪ್ಲೈ ಏನೈತಿ, ಸ್ವತಃ ಬೆಳ್ದವ್ರದ್ದು ವಿಡಿಯೋ ಮಾಡ್ತಿದ್ರಲ್ಲ, ಹಂಗಾಗಿ ನಾವು ಇದನ್ನೊಂದ್ ಬಿಟ್ಟು ನೋಡೋಣ ಅಂತ ಹೇಳಿ ನಾವು ಇದನ್ನ ನಾಲ್ಕನೇ ಕುಳೆ ಬಿಟ್ಟಿವ್ರಿ.
ಹೌದು ಹೌದು ರೀ. ಹಾಂ ಹಾಂ.
ಇದು ಹೆಂಗಾಗೈತಂದ್ರ ಈಗ ನಮ್ದು ಮ್ಯಾಲ ಇಲ್ಲಿ ಹಚ್ಕಪ್ ಐತ್ರಿ, ನಿಮ್ಗೂ ತೋರಿಸ್ತೀನ್ರಿ ಅದನ್ನ.
ಹಾಂ ಹಾಂ ರೀ. ಹಾಂ ಹಾಂ ರೀ.
ಆದ್ರ ಹಚ್ಕಪ್ನು ಇದ್ರಷ್ಟು ಪಿಂಡ್ ಆಗಿಲ್ಲ, ಇದ್ರಷ್ಟು ಇದೂನು ಆಗಿಲ್ರಿ.
ಪಿಂಡ್ ಆಗಿಲ್ಲ, ಮರಿನೂ ಹೊಡೆದಿಲ್ಲ.
ಹಾ ರೀ, ಅದು ಬೆಟರ್ ರೀ. ಯಾಕಂದ್ರ ನಾವು ಮುಂಚೆ ಹಚ್ಕಪ್ ಬೆಳಕಿಂತನೂ ಡಬಲ್ ಐತ್ರಿ.
ಬೆಟ್ರ್. ಹ್ಞೂ, ಚಲೋ ಆಗೈತೆ. ಡಬಲ್ ಆಗೈತೆ. ಇದು ಯಾರೇ ಬಂದರು ಎರಡನೇ ಕುಳೆ ಅಂತಾರೆ ಭಾಳ ಮಾಡಿ, ನಾಲ್ಕನೇದು ಅನ್ನಂಗಿಲ್ಲ ಇದಕ್ಕೆ.
ಖರೆ ಸರ್, ಎರಡನೇದಲ್ರಿ, ನೀವು ಒಂದನೇ ಕುಳೆನ ಅಂತೀರಿ. ಯಾಕೆ ಸ್ಟಾರ್ಟಿಂಗ್ ನಿಮ್ಗೆ ತೋರ್ಸಿದಾಗ ಇದ ಅಲ್ರಿ ಹಚ್ಕಪ್ ಬಂದ್ರಲ್ಲ.
ಹಾಂ, ಅದ ನಾನಲ್ಲಿ ಹಚ್ಕಬ್ ಇದೆ ಅಂತ ಕೇಳಿದೆ, ಇಲ್ರಿ ನಾಲ್ಕನೇ ಕುಳೆ ಅಂದ್ರು.
ಹಾ, ಯಾಕಂದ್ರ ಈಗ ನೋಡ್ರಿ ಇದು ಹೆಂಗ್ ಇದು ಐತಿ ಎಷ್ಟ.
ನೋಡ್ರಿ, ನೋಡ್ಬೋದು ನೀವು ಮರಿ ನೋಡ್ರಿ ಹೆಂಗೈತ್ರಿ ಕಬ್ಬು ದಪ್ಪ.
ಅಲ್ಲ, ಈ ನಮೂನಿ ಮರಿ ಮರಿ ಬಂದತ್ತಂದ್ರು ರೀ, ಕಬ್ ಎಷ್ಟ್ ಪಿಂಡ್ ಐತಿ ನೋಡ್ರಿ.
ಹಾಂ ರೀ, ನೋಡ್ಬೋದು. ಅದ ಅದ ಇದು ನಾಲ್ಕನೇ ಕುಳೆ ರೈತರು ನೋಡ್ಬೋದು ನೀವು.
ಹಾ, ಗಣಕಿ ನೋಡ್ರಿ ಸರ್, ಎಷ್ಟ್ ಬೀಸ್ ಐತ್ರಿ.
ಹೌದು ಹೌದು ಹೌದು.
ಇದು ಗಣಕಿ ನೋಡ್ರಿ, ಎಷ್ಟ್ ಬೀಸ್ ಐತಿ ನೋಡ್ರಿ.
ಹೌದು ಹೌದು. ಬರೋಬ್ರ ಬರೋಬ್ರ. ಒಂದು ಗೇಣುಗಟ್ಲೆ ಐತ್ರಿ ಅದು.
ಒಂದ್
ನೀರು ಕಮ್ಮಿ ಬಿದ್ದಾವ ಅಂತ ಹೇಳಿ ಅದು ಮೇನ್ ಇನ್ನೂ ನೀವು ಮಾತಾಡಲ್ಲ.
ಬ್ಯಾಸ್ಗ್ಯಾಗ ಯಾಕಂದ್ರ ಇವ್ ಒಂದ ಬೋರ್ ಐತ್ರಿ ಇಲ್ರಿ.
ಹಾಂ ಹಾಂ ಹಾಂ.
ಹಾ, ಬ್ಯಾಸ್ಗ್ಯಾಗ ಇವೆಲ್ಲಾ ಚೆಂಡ್ ಏನಾಗಿದ್ದು ರೀ, ಸುಟ್ರಗತೆ ಆಗಿದ್ದು ರೀ.
ಹಾಂ ಹಾಂ ಹಾಂ. ಇದು ಹಿಂದಾಗಡೆ ಸ್ವಲ್ಪ ಮಳೆ ಬರೋಣ.
ಹಾ, ಸುಟ್ಟು ಇನ್ನೂ ಹೆಂಗಂದ್ರ ಸರ್, ನಾವ್ರಿ ಒಳಗ ಸಿಕ್ಕಾಪಟ್ಟಿ ಮರಿ ಸತ್ತತ್ರಿ.
ಹ್ಞೂ ಹ್ಞೂ. ಸತ್ತೈತೆ ನೀರು ಇಲ್ಲಾರ ಬಟ್ಟಿಗೆ.
ಹಾ, ಸತ್ತೈತಂದ್ರು ಈಗ ಬ್ಯಾರೆ ನಾವ್ ಇದನ್ನ ಗೊಬ್ಬರ ಹಾಕಿದ್ವಿ ಅಂತೀರಿ, ಸರ್ಕಾರ ಗೊಬ್ಬರ, ಮತ್ತಟ ಸತ್ ಹೊಕ್ಕಿತ್ರಿ.
ಮತ್ತಿಟ್ಟು ಸಾಯ್ತಿದ್ದು. ಹಾಂ ಹಾಂ.
ಯಾಕಂದ್ರ ಸತ್ತತ್ತಂದ್ರು ಇನ್ನ ಅರ್ಧಕ್ಕರ್ಧ ಬದುಕೈತ್ರಿ ಇದ್ರಾಗ.
ಬದುಕಿನೂ ಇಟ್ಟಾಗ್ಯದ. ಇನ್ನೂ ನೀರು ಚೆನ್ನಾಗಿತ್ತಂದ್ರೆ ಅವು ಸತ್ತಿದಿಲ್ಲ ಅಂದ್ರೆ ಕಬ್ಬು ಇನ್ನೂ ಒಳಗೆ ಹೋಗಿ ಬರ್ತಿದ್ದಿಲ್ಲ.
ಬದುಕೈತಿ, ಇನ್ನೂ ಚಲೋ ಆಗ್ತೈತ್ರಿ. ಈಗ ಒಂದ್ ಗದಿಗ್ ಸರ್, ಒಂದ್ ಗದಿಗೆ ಒಂದ್ ಸ್ಕ್ವೇರ್ ಫುಟ್ ಒಳಗ್ರಿ ಮಿನಿಮಮ್ ಒಂದ್ ಇದು ನಾಲ್ಕನೇ ಕುಳೆ ಅಂದ್ರು ಒಂದ್ 7-8 ಕಬ್ಬ್ ಐತಿ.
ಹಾಂ ರೀ. ಒಂದು ಗದ್ದಿಗೆ 7 8 ಕಬ್ಬು ಅದಾವ.
ಹಾ, ಒಂದ್ ಸ್ಕ್ವೇರ್ ಫುಟ್ ಒಳಗ್ರಿ ಇದು.
ಎಷ್ಟು ತಿಂಗಳ ಕಬ್ಬು ರೀ ಇದು?
ಇದು ಈಗ ನಾವು ಜನವರಿ ಎಂಡಿಗೆ ಕಟ್ ಮಾಡೀವಿ ನೋಡ್ರಿ.
ಜನವರಿ ಎಂಡಿಗೆ ಅಂತಂದ್ರೆ ಒಂದು 6 ತಿಂಗಳು.
ಎಂಡಿಗೆ ಅಂದ್ರೆ ಫೆಬ್ರವರಿ ಸ್ಟಾರ್ಟ್ ರೀ.
ಒಂದು 6 ತಿಂಗಳದ ಅಂದಾಜು ರೀ.
ಹಾ, 6 ತಿಂಗಳ ರನ್ನಿಂಗ್ ಐತ್ರಿ ಇದು.
6 ತಿಂಗಳು 5 ತಿಂಗಳು.
ಹಚ್ ಕಬ್ಬ್ ಏನೈತಿ 6 ತಿಂಗಳು ಮುಗ್ದೈತ್ರಿ.
ಹಾಂ ಹಾಂ ರೀ.
ಇದು 6 ತಿಂಗಳ ರನ್ನಿಂಗ್ ಐತ್ರಿ.
ಬರಾಬರ್ ಬರಾಬರ್. ಎರಡು ಅಂದ್ರೆ ಅಲ್ಲಿ ಹಚ್ಕಬ್ಬದಾಗ ಕಾಟ ಮಾಡಿದ್ರೇನು ರೀ? ಒಂದು ಕಬ್ಬು ಒಯ್ದು ನೀವು 6 ತಿಂಗಳು ಎಷ್ಟು ಕಾಟ ಸರಾಸರಿ ದೇವ್?
ಈ ಹಾ, ಹಚ್ಕಬ್ನ್ಯಾಂದು ಒಂದ್ ಕಬ್ಬ್ ತೂಕ ಮಾಡಿದ್ರಿ ನಾವು.
6 ತಿಂಗಳ ಕಬ್ಬಿಗೆ 5 ತಿಂಗಳು ಏನು ರೀ?
ಹಾ, ಯಾಕಂದ್ರ ಹಾ ರೀ, ಏನ್ ಬರ್ಬೋದು ಮೊದ್ಲಿನ ನಾವು ರಾಸಾಯನಿಕ ಹಾಕಿ ಬೆಳಿತಿದ್ವಲ್ರಿ, ಅದಕ್ಕೆ ಇದಕ್ಕೆ ಏನ್ ಡಿಫ್ರೆನ್ಸ್ ಆಗತ್ತೆ ಅಂತೇಳಿ ಒಂದ್ ಕಬ್ ತೂಕ ಮಾಡಿದ್ವಿ.
ಐತಿ. ಇದಕ್ಕೆ ಏನು ಡೆವಲಪ್ಮೆಂಟ್ ಹ್ಞೂ. ಅದು
ಅದು 10 ಗಣಿಕೆದ ಒಂದ್ ಕಬ್ ತೂಕ ಮಾಡಿದ್ವಿ ರೀ.
ಅದು 1.5 ಕೆಜಿ ಐತಿ.
1.5 ಕೆಜಿ ಆತ್ರಿ ಅದು.
ಇನ್ನೂ 30 ಕೆಜಿ ಆತೈತಿ ಅದು. 30 ಗಣಿ ಆತದ, 20 ಗಣಿ.
ಯಾಕಂದ್ರ ಈಗ 10 ಗಣಿಕೆ ಅಂದ್ರ ಕಬ್ ಕಳಸ್ಬೇಕಾರ ಒಂದ್ 30 ಗಣಿಕೆ ಮಟನು ಆಕತ್ರಿ.
ಹ್ಞೂ.
ಯಾರ್ 32 35ರ ತನನು ಬೆಳಸ್ತಾರ್ರಿ.
ನಾವು 30 ಎಡೇನು ರೀ.
ಬ್ಯಾಡ್ರಿ, ನಮ್ದು 30 ಬೆಳ್ದತ್ತಂದ್ರು ರೀ ಒಂದ್ 3 ಕೆಜಿ ಅಂತೂ ಆರಾಮ್ ಕುಂಡಿರ್ತೈತಿ ಸರ್.
ಹಾಂ ಹಾಂ. 3ರಿಂದ 4 ಕೆಜಿ ಆರಾಮ ಆತದ.
3ರಿಂದ 4 ಕೆಜಿ, 1.5 ಕೆಜಿ ಅಂದ್ರ 3 3.5 ಕೆಜಿ 4 ಕೆಜಿ ಕುಂಡಿರ್ತೈತಿ.
ಅದಕ್ಕೆ ನೀವು ಭಾಳ ಸಾರಿ ಹೇಳಿರಿ, ನನಗೆ ಬರೋಕ್ಕಾಗಿಲ್ಲ ಇವತ್ತು. ಅಲ್ಲಿಂದ ಇಲ್ಲಿಗೆ ನೀವು ಹೇಳೋದು ಒಂದೊಂದು ಪ್ಲಾಟ್ದಾಗ ಒಂದೊಂದು ಬಾರಿ ಬಾರಿನೇ ಅದ.
ಹೌದ್ ಸರ್. ಇದೇನಾಗೈತೆ ಸರ್ ನಮ್ದ್ರಿ, ನಾವ್ ನಾಲ್ಕ ಕಬ್ ಬಿಡೀನ್ರಿ ಒಂದ್ ಸ್ಕೇರ್ ಫುಟಿಗೆ ರೀ.
ಹ್ಞೂ ಹ್ಞೂ ಹ್ಞೂ
ನಾಲ್ಕ ಕಬ್ ಹಿಡಿದ್ರು ನಮ್ದು 250 ಫೂಟ್ ಐತ್ರಿ ಹಿಂಗ್.
ಹಾಂ, ಕ್ಯಾಲ್ಕುಲೇಷನ್ ಮಾಡಿ ಒಂದು 70 ಟನ್ ಲೆಕ್ಕ ತೆಗೆದ್ರಿ.
70 ಟನ್ ಯಾಕೆ ಸರ, ಒಂದ್ 100,000 ಕಬ್ಬ್ ಆಗ್ತತ್ರಿ. ಒಂದ್ ಸ್ಕೇರ್ ಫುಟಿಗೆ ನಾಲ್ಕ ಆದ್ರು 250 ಫುಟಿಗೆ 1,000 ಕಬ್ಬ್ ಆತ್ರಿ.
ಹಾಂ ಹಾಂ ರೀ.
1000 ಇಂಟು 3 ಕೆಜಿ ಆದ್ರಿ.
ಹ್ಞೂ ಹ್ಞೂ
3 ಟನ್ ಆತ್ರಿ ಒಂದ್ ಸಾಲಕ್ ರೀ.
ಹಾಂ ರೀ.
ನಮ್ಮ ಎಕರೆಕ್ 40,000 ಕುಂತಾವ್ರಿ.
ಒಂದು 20ರ ತನಕ ಬರ್ತದೆ.
ಯಾಕಂದ್ರ ನಮ್ದು ಆ ಟಾರ್ಗೆಟ್ ಐತ್ರಿ.
180 ಆದ್ರೆ ಸಾಕು.
ಹಾ ರೀ, ಅದ್ರೊಳಗ ಆದ್ರ ಸಾಕ್ರಿ.
ಸಾಕು, ಗುಡ್.
ಇನ್ನು ಏನೇನ್ ಆಗ್ತದ ಗೊತ್ತಿಲ್ರಿ ಇದ್ರೊಳಗ.
ಇನ್ನ ಇನ್ನ 6 ತಿಂಗಳು.
ಏನ್ ತೂಕ ಕಳ್ಕೊತತ್ತು.
ಈಗ ನೀರ್ ಅದಾವ. ಗೊತ್ತಿಲ್ಲ.
ಏನ್ ಆಗ್ತದ ಗೊತ್ತಿಲ್ಲ.
ಇಷ್ಟ್ ದಿನ ನೀರ್ ಇದ್ದಿದ್ದಿಲ್ಲ, ಈಗ ನೀರ್ ಚಾಲೋ ಅಲ್ಲ, ಇನ್ ಮೇಲೆ ಏನಾಗ್ತದ ನೋಡ್ಬೇಕು.
ಮತ್ ಇನ್ನೊಂದ್ ಸರ್, ನಾಳೆ ಫ್ಯಾಕ್ಟ್ರಿ ಹೋಗು ಮುಂದ್ರಿ ನಮ್ದು ದಾರಿ ಸರಿ ಇಲ್ಲ ಅಂತೇಳಿ ನಾವು ಫ್ಯಾಕ್ಟ್ರಿ ದೌಡ್ ಕಳಿಸ್ಲಿಲ್ಲ ಅಂದ್ರ ಬಿದ್ದು ಲೇಟ್ ಆಗಿ ಅದ್ರೊಳಗೆ ಏನಾರ ಕಡಿಮೆ ಆಗ್ತತೋ ಏನ್ ಮಾಡ್ದ ಗೊತ್ತಿಲ್ರಿ.
ಕಾಟ ಕಾಟ ಕಡಿಮೆ. ಬರಾಬರ್.
ನಮ್ ಟೈಮ್ ರೀ, ಕರೆಕ್ಟ್ ಟೈಮ್ ಹೋತಂದ್ರ ನಾವ್ ಅನ್ಕೊಂಡಷ್ಟು ಆಗ್ಬೋದು ಅಂತ ಅನಸ್ತದ.
ಓಕೆ ರೀ, ಓಕೆ ರೀ, ಗುಡ್, thanks.